ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಆಂತರಿಕ ಸೌಂದರ್ಯವೇ ನಿಜವಾದ ಸೌಂದರ್ಯ ಅಂತ ಹೇಳ್ತಾ ಹೋಗ್ತಾರೆ. ಇದಕ್ಕೆ ಉದಾಹರಣೆ ಹೇಳಬೇಕು ಅಂದರೆ, ಒಂದು ಕಾಡಿನಲ್ಲಿ ಒಂದು ಗುಲಾಬಿ ಗಿಡ ಇರುತ್ತೆ. ಆ ಗುಲಾಬಿ ಹೂವಿಗೆ ತನ್ನ ಸೌಂದರ್ಯದ ಬಗ್ಗೆ ಎಲ್ಲಿಲ್ಲದ ಜಂಬ. ನಾನೇ ಸುಂದರಿ, ನಾನು ತುಂಬ ಚೆನ್ನಾಗಿದ್ದೀನಿ, ನನ್ನನ್ನು ಎಲ್ಲರೂ ಇಷ್ಟಪಡ್ತಾರೆ, ಹೋಗೋರೆಲ್ಲ ನಿಂತ್ಕೊಂಡು ಒಂದು ನಿಮಿಷ ನನ್ನನ್ನು ನೋಡ್ತಾರೆ, ಈ ರೀತಿಯಾದಂತಹ ಒಣ ಪ್ರತಿಷ್ಠೆ, ಒಣಜಂಬ ಅದಕ್ಕಿರುತ್ತೆ. ಅದ್ರ ಪಕ್ಕನೇ ಒಂದು ಕ್ಯಾಕ್ಟಸ್ ಗಿಡ ಇರುತ್ತೆ. ಅದಕ್ಕೆ ಯಾವಾಗಲೂ ಇದು ಬೈತಾ ಇರುತ್ತೆ, ನೀನು ಚೆನ್ನಾಗಿಲ್ಲ, ನಿನ್ನ ಹೂವಿಲ್ಲ, ನೀನು ಬರೀ ಮುಳ್ಳಿದ್ಯಾ. ನೋಡಿ, ಅದರಲ್ಲೂ ಮುಳ್ಳಿದೆ, ಆದರೂ ಸಹ ಆ ಕ್ಯಾಕ್ಟಸ್ ಗಿಡಕ್ಕೆ ಪ್ರತಿದಿನ ಅದು ಹೇಳ್ತಾ ಇರುತ್ತೆ. ಸಾಕಷ್ಟು ಅಲ್ಲಿರೋ ಗಿಡ ಮರಗಳೆಲ್ಲ ಆ ಗುಲಾಬಿಗೆ ಹೇಳುತ್ತೆ, ನೋಡು ಈ ರೀತಿ ನೀನು ಹೇಳಬೇಡ, ಅವನೂ ಸಹ ಸುಂದರವಾಗೇ ಇದ್ದಾನೆ, ನೀನು ಯಾಕೆ ಹಾಗೆ ಯಾವಾಗಲೂ ಆಡ್ಕೊಳ್ತೀಯಾ ಅಂತ. ಆದರೂ ಸಹ ಈ ಗುಲಾಬಿ ಗಿಡ ಬಿಡೋದಿಲ್ಲ, ಪ್ರತಿನಿತ್ಯ ಅದಕ್ಕೆ ಅಣಕಿಸ್ಕೊಳ್ತಾನೆ ಇರುತ್ತೆ. ಹೀಗೆ ಕಾಲ ಕಳೆಯುತ್ತೆ. ಕಾಲ ಕಳೀತಾ ಕಳೀತಾ ಒಂದು ದಿನ ಬೇಸಿಗೆ ಬರುತ್ತೆ. ಬೇಸಿಗೆ ಬಂದಾಗ ಕಾಡೆಲ್ಲ ಮರುಭೂಮಿಯಾಗಿ ಪರಿವರ್ತನೆಗೊಳ್ತಾ ಹೋಗುತ್ತೆ, ಯಾಕೆಂದರೆ ನೀರಿರೋದಿಲ್ಲ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಆ ಕ್ಯಾಕ್ಟಸ್ ಗಿಡದ ಮೇಲೆ ಒಂದು ಪುಟ್ಟ ಪಕ್ಷಿ ಬಂದು ಕೂತ್ಕೊಂಡು ಅದನ್ನು ಕುಟುಕಿ ಅದರಲ್ಲಿದ್ದಂತಹ ನೀರನ್ನು ಕುಡಿದು ಹೋಗುತ್ತೆ. ಹಾಗೂ ಆ ಕ್ಯಾಕ್ಟಸ್ ಗಿಡಕ್ಕೆ ಆ ಪಕ್ಷಿ ಧನ್ಯವಾದವನ್ನು ಹೇಳುತ್ತೆ. ಆಗ ಆ ಗುಲಾಬಿಗೆ ಅನಿಸುತ್ತೆ, ನಾನು ಕೇವಲ ಹೊರಗಿನಿಂದ ಸೌಂದರ್ಯವಾಗಿ ಕಾಣ್ತಿದ್ದೆ, ಚೆನ್ನಾಗಿದ್ದೆ, ಆದರೆ ಈ ಕ್ಯಾಕ್ಟಸ್ ಗಿಡ ನೋಡೋದಕ್ಕೆ ಚೆನ್ನಾಗಿಲ್ಲ ಅಂದ್ರೂ ಇದರಲ್ಲಿ ಜೀವನೇ ಇದೆ, ಹಾಗಾಗಿ ಆ ಪಕ್ಷಿಗೆ ಇದು ಜೀವವನ್ನೇ ಕೊಟ್ಬಿಡ್ತಲ್ವಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡುತ್ತೆ. ಹಾಗೂ ಇದೂ ಸಹ ನರಳುತ್ತಾ ಇರುತ್ತೆ ನೀರಿಲ್ಲದೆ. ಆದರೆ ವಿಧಿ ಇರೋದಿಲ್ಲ. ವಿಧಿ ಇಲ್ಲದೆ ಅದು ಹೋಗಿ ಹೇಳುತ್ತೆ, ನನಗೂ ಸಹ ಸ್ವಲ್ಪ ನೀರು ಕೊಡ್ತೀಯಾ, ನಾನು ಒಣಗಿ ಹೋಗ್ತಾ ಇದ್ದೀನಿ ಅಂತ. ಅದು ಅದು ಅಷ್ಟು ಅಣಕಿಸ್ಕೊಂಡು ಆಡಿಸ್ ಆಡಿ ಆಡಿಕೊಂಡ್ರೂ ಸಹ ಅದು ಯಾವುದನ್ನು ಸಹ ಮನಸ್ಸಲ್ಲಿಟ್ಕೊಳ್ಳದೆ ತನ್ನ ಬೇರಿನಿಂದ ಆ ಗುಲಾಬಿಯ ಗಿಡಕ್ಕೆ ನೀರನ್ನು ಕೊಡುತ್ತೆ. ಆಗ ಗುಲಾಬಿ ಧನ್ಯತಾ ಭಾವವನ್ನು ವ್ಯಕ್ತಪಡಿಸುತ್ತೆ. ನಾವು ಹೊರಗಿನಿಂದ ಹೇಗೆ ಕಾಣ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗೋದೇ ಇಲ್ಲ, ನಾವು ಒಬ್ಬರಿಗೆ ಜೀವ ಕೊಡ್ತೀವ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕಣ್ರಿ. ಹಾಗಾಗಿ ನೀವು ಹೊರಗಿನ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಹಾಗೂ ನಾವು ಮಾಡುವ ಕರ್ತವ್ಯ ಹೇಗಿರಬೇಕಪ್ಪ ಅಂದರೆ ಬೇರೆಯವರಿಗೆ ಜೀವ ಕೊಡೋ ಹಾಗಿರಬೇಕು. ಹಾಗಾಗಿ ನಾವು ನಮ್ಮನ್ನು ಇನ್ನಷ್ಟು ಮತ್ತಷ್ಟು ಉತ್ತಮರನ್ನಾಗಿ ಮಾಡಿಕೊಳ್ಳೋಣ. ಅಷ್ಟೇ ಅಲ್ಲ, ಭಗವಂತ ನಮ್ಮ ದೇಹದಲ್ಲಿರೋವರೆಗೂ ಅಷ್ಟೇ ಈ ದೇಹಕ್ಕೆ ಬೆಲೆ. ಹಾಗಾಗಿ ಈ ಬಾಡಿಗೆ ಮನೆಗೆ ಏಕೆ ಸಿಂಗಾರ ಅಂತ ಹೇಳ್ತಾ ಹೋಗ್ತಾರೆ. ಈ ಬಾಡಿಗೆ ಮನೆಗೆ ಸಿಂಗಾರದ ಜೊತೆಗೆ ನಾವು ನಮ್ಮ ಆತ್ಮಶುದ್ಧಿಯ ಕಡೆ ಗಮನ ಕೊಡಬೇಕು. ಏನು ಹೇಳ್ತೀರಾ? ಯೋಚನೆ ಮಾಡಿ. Thank you.